ನಮಸ್ಕಾರ ಸ್ನೇಹಿತರೆ. ಆ, ಈಗಿನ ಪ್ರಪಂಚದಲ್ಲಿ ಮಕ್ಕಳು ಇನ್ನು ಹುಟ್ಟಾಕ್ ಮೊದಲೇ ಅವ್ರನ್ನ ಯಾವ I I T ನಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಎಲ್ಲಾ ಪೇರೆಂಟ್ಸ್ ಯೋಚನೆ ಮಾಡ್ತಾರೆ. ಈ ಕಾಲದಲ್ಲಿ ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು ಅನ್ನೋದೇ ದೊಡ್ಡ ತೊಂದರೆ ಆಗ್ಬಿಟ್ಟಿದೆ ಅಲ್ವಾ? ನಮ್ಮ ಹಿರಿಯರು ಹೇಳ್ತಾರೆ, ನಮ್ಮ ಮನೇಲಿ ಹನ್ನೆರಡು ಜನ ಮಕ್ಕಳಿದ್ರು, ಹದ್ನಾಲ್ಕು ಜನ ಮಕ್ಕಳಿದ್ರು, ಮಕ್ಕಳನ್ನ ಬೆಳೆಸೋದೇ ಗೊತ್ತಾಗ್ತಿರ್ಲಿಲ್ಲ. ನಿಮ್ಗೆಲ್ಲ ಒಬ್ಬೊಬ್ಬರೇ ಮಕ್ಕಳಿದ್ದಾರೆ, ಅವ್ರನ್ನೂ ಬೆಳೆಸಕ್ ನಿಮ್ಗೆ ಆಗ್ತಾ ಇಲ್ಲ ಅಂತಾರೆ ಅಲ್ವಾ? ಈ ಒಂದು ಬದಲಾಗ್ತಾ ಇರುವಂತ ಕಾಲಘಟ್ಟದಲ್ಲಿ ಈ ಎಲ್ಲಾ ಚಾಲೆಂಜಸ್ ಮಧ್ಯೆ, ಈ ಎಲ್ಲಾ ಗೊಂದಲಗಳ ಮಧ್ಯೆ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು ಅಂತ ಯೋಚನೆ ಮಾಡಿದಾಗ ನಮಗೆ ಒಂದು ಸಣ್ಣ ಸುಭಾಷಿತ ನೆನಪಾಯ್ತು. ಆ ಎಷ್ಟು ಚೆನ್ನಾಗಿದೆ ಅದು ಸಂಸ್ಕೃತ ಸುಭಾಷಿತ ಅಂತಂದ್ರೆ, ಅದು ಹೇಳುತ್ತೆ, ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇತು ಷೋಡಶೇ ವರ್ಷೆ ಪುತ್ರಂ ಮಿತ್ರ ವದಾಚರೇತ್. ಎಷ್ಟು ಚೆನ್ನಾಗಿದೆಲ್ಲ ಸ್ನೇಹಿತರೆ ಇದು. ಏನಂತಂದ್ರೆ ಅದ್ರ ಪ್ರಕಾರ ಲಾಲಯೇತ್ ಪಂಚವರ್ಷಾಣಿ ಅವಾಗಿಂದು, ಆಮೇಲೆ ಇವಾಗಿನ ಬರೋಣ. ಅವಾಗಿಂದು ಲಾಲಯೇತ್ ಪಂಚವರ್ಷಾಣಿ, ಮೊದಲನೇ ಐದು ವರ್ಷ ಮಕ್ಕಳನ್ನ ಲಾಲಿಸ್ಬೇಕು, ಪಾಲಿಸ್ಬೇಕು, ಮುದ್ದು ಮಾಡಿ ಬೆಳೆಸ್ಬೇಕು. ದಶವರ್ಷಾಣಿ ತಾಡಯೇತ್, ಆಮೇಲೆ ಐದು ವರ್ಷ ಆದ್ಮೇಲೆ ನಮ್ಮ ಮಕ್ಕಳಿಗೆ ಬಡದು ಬುದ್ಧಿ ಹೇಳಬೇಕು. ಪ್ರಾಪ್ತೇತು ಷೋಡಶೆ ವರ್ಷೆ ಪುತ್ರ ಮಿತ್ರ ವದಾಚರೇತ್, ಹದಿನಾರು ವರ್ಷ ಆದ್ಮೇಲೆ ಮಕ್ಕಳನ್ನ ಫ್ರೆಂಡ್ಸ್ ತರ ನೋಡ್ಬೇಕು ಅಂತ ಇತ್ತು ಅವಾಗಿನ ಕಾಲದಲ್ಲಿ. ನಮಗೂ ನಮ್ಮ ಅಪ್ಪ ಅಮ್ಮ ಎಲ್ಲ ಬಡಿತಾ ಇದ್ರಲ್ಲ, ನಮ್ಗೇನು ಅನ್ನಿಸ್ತಾ ಇರ್ಲಿಲ್ಲ. ಆದ್ರೆ ಈಗಿನ ಬದಲಾದ ಸನ್ನಿವೇಶದಲ್ಲಿ ಮಕ್ಕಳನ್ನ ಹೊಡೆಯೋದಿರ್ಲಿ, ಅವ್ರನ್ನ ಸ್ವಲ್ಪ ಗದರ್ಸಿದ್ರು ಅವ್ರ ಮನ್ಸಿಗೆ ಬೇಜಾರಾಗತ್ತಲ್ಲ. ಮಕ್ಕಳು ತುಂಬಾ ಸೆನ್ಸಿಟಿವ್ ಆಗಿದ್ದಾರೆ. ಆದ್ರಿಂದ ಇವಾಗಿನ ಕಾಲಘಟ್ಟಕ್ಕೂ ಈ ಸುಭಾಷಿತ ಅನ್ವಯಿಸುತ್ತೆ. ಆದ್ರೆ ಮಧ್ಯದಲ್ಲಿ ಪ್ರಾಪ್ತೇತು ಷೋಡಶೆ ವರ್ಷ ಇರ್ಲಿ, ಆದ್ರೆ ಅದ್ ಮಧ್ಯದಲ್ಲಿ ಬಂತಲ್ಲ ಒಂದು ದಶವರ್ಷಾಣಿ ತಾಡಯೇತಂತ, ಆ ಹತ್ತು ವರ್ಷ ಹೊಡಿಬೇಕು ಅಂತ, ಅದನ್ನ ತೆಗೆದು ಬಿಡಿ. ಅಂದ್ರೆ ಈಗಿನ ಮಕ್ಕಳು ಐದು ವರ್ಷದ ತನಕ ಮುದ್ದು ಮಾಡಿ, ಮತ್ತೆ ಐದು ವರ್ಷ ಆದ್ಮೇಲೆ ಅವ್ರನ್ನ ಫ್ರೆಂಡ್ಸ್ ತರ ನೋಡ್ಕೊಳಕ್ ಶುರು ಮಾಡಿ. ನೀವು ಅವ್ರನ್ನ ಗದರಿಸಿ ಬೈಸೋದು ಅಥವಾ ಹೊಡೆಯೋದು ಎಲ್ಲ ರೂಲ್ಡ್ ಔಟ್. ಯಾಕೆಂದ್ರೆ ಹಂಗ್ ಮಾಡ್ಲೇಬಾರ್ದು. ಇವಾಗ ಮಕ್ಕಳು ಸೆನ್ಸಿಟಿವ್ ಆಗಿದ್ದಾರೆ, ಅವ್ರಿಗೆ ಅದ್ರ ಅವಶ್ಯಕತೆನೂ ಇಲ್ಲ. ಆದ್ರೆ ಅವ್ರನ್ನ ಫ್ರೆಂಡ್ಸ್ ತರ ಟ್ರೀಟ್ ಮಾಡಿ. ಫ್ರೆಂಡ್ಸ್ ತರ ಟ್ರೀಟ್ ಮಾಡಿ ಅಂದ್ರೆ ಏನರ್ಥ, ಅವ್ರಿಗೆಲ್ಲ ಎಕ್ಸ್ಪೋಜರ್ ಕೊಡಿ ಅಂತ ಅಲ್ಲ. ಆದ್ರೆ ಅವರಿಂದಲೂ ಸಲಹೆಗಳನ್ನ ಪಡೀರಿ, ಅವ್ರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಿ, ಅವ್ರನ್ನ ಡಿಸಿಪ್ಲಿನ್ ಮಾಡಿ, ಅವರಲ್ಲಿ ಜವಾಬ್ದಾರಿ ಬರುವಂತೆ ನೋಡ್ಕೊಳ್ಳಿ. ಆಮೇಲೆ ಅವರ ಮಾತಿಗೂ ಬೆಲೆ ಕೊಡಿ, ಅವರಿಗೆ ಪ್ರಪಂಚದ ಒಳ್ಳೆಯದು ಕೆಟ್ಟದ್ದನ್ನ ತಿಳಿಸಿಕೊಡಿ ಅಲ್ವಾ? ಇದಿಷ್ಟನ್ನ ನಾವು ಮಾಡ್ಲೇಬೇಕು ಅನ್ಸುತ್ತೆ. ಅದ್ ಬಿಟ್ರೆ ಈ ಸುಭಾಷಿತ ನಿಜವಾಗ್ಲೂ ಚೆನ್ನಾಗೇ ಇದೆ ಅಲ್ವಾ ಸ್ನೇಹಿತರೆ? ಮುಂದಿನ ವಿಡಿಯೋದಲ್ಲಿ ಇವಾಗಿನ ಮಕ್ಕಳ ಜೊತೆ ಏನೇನ್ ಚಾಲೆಂಜಸ್ ಇದೆ, ಅವ್ರನ್ನ ಹೇಗ್ ಡೀಲ್ ಮಾಡ್ಬೇಕು, ಏನ್ ಮಾಡ್ಬೇಕು, ಅವರ ರೀ ಅವರ ಜೊತೆಯಲ್ಲಿ ನಾವು ಹೇಗ್ ಬೆಳಿಬೇಕು ಅಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಣ. Thank you so much for listening. Thank you.